ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಸ್ಪೆಷಲ್ ಆಗಿರುವಂತಹ ಎಳ್ಳಿನ ಹೋಳಿಗೆನ ಅಮ್ಮ ಮಾಡ್ತಾಯಿದ್ದಾರೆ. ಯಾವ ರೀತಿಯಾಗಿ ಮಾಡ್ತಾಯಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಟ್ಟರೆ ನಾನು ಮಾಡಿರೋ ಪ್ರತಿಯೊಂದು ಅಡುಗೆ ರೆಸಿಪಿ ನಿಮಗೆ ಬರುತ್ತೆ. ಬನ್ನಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ನೀರು ಕುಡಿಯೋ ಗ್ಲಾಸ್ಲಿಂದ ಒಂದು ಗ್ಲಾಸ್ನಷ್ಟು ಬಿಳಿ ಎಳ್ಳು, ಒಂದು ಗ್ಲಾಸ್ನಷ್ಟು ಕರಿ ಎಳ್ಳನ್ನ ತೊಗೊಂಡಿದ್ದೀನಿ. ಹಾಗೆ ಎರಡು ಗ್ಲಾಸ್ ಆಗುವಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ಹಂಚನ್ನ ಬಿಸಿ ಮಾಡಿ ತೊಗೊಂಡಿರೋ ಎಳ್ಳನ್ನು ಚೆನ್ನಾಗಿ ಚಟ್ಪಟ್ ಅಂತ ಸಿಡಿಯೋವರೆಗೂ ಹುರ್ಕೋಬೇಕು. ಗಮ್ ಅಂತ ವಾಸನೆ ಬರುತ್ತೆ ಆಗಲೇ ನಾವು ಹುರ್ಕೋಬೇಕಾದ್ರೆ. ಚೆನ್ನಾಗಿ ಹುರಿದಿದ್ದಾರೆ, ಒಂದು ತಟ್ಟೆಯಲ್ಲಿ ತಗೊಂಡಿದ್ದಾರೆ. ಈಗ ಮಿಕ್ಕಿರೋ ಎಳ್ಳನ್ನು ಮತ್ತೆ ಹುರಿತಾ ಇದ್ದಾರೆ. ಹುರಿದ ನಂತರ ಈಗ ಒಂದು ಮಿಕ್ಸಿ ಜಾರ ತೊಗೊಂಡು ಹುರಿದಿಟ್ಕೊಂಡಿರೋ ಎಳ್ಳನ್ನು ಸ್ವಲ್ಪ ಸ್ವಲ್ಪ ಹಾಕಿ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ತೋರಿಸ್ತಿದ್ದೀನಿ ನೋಡಿ ನಾನು ನಿಮಗೆ ಯಾವ ರೀತಿಯಾಗಿ ಹಾಕ್ತಾಯಿದ್ದಾರೆ ಅಮ್ಮ ಅಂತ. ಈಗ ಸ್ವಲ್ಪ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡು ಮೊದಲಿಗೆ ಪುಡಿಯನ್ನಾಗಿ ಮಾಡ್ಕೋಬೇಕು. ಬನ್ನಿ ಈಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತರ್ತರಿಯಾಗಿದೆ. ಈಗ ಎಲ್ಲ ಎಳ್ಳನ್ನು ಅದೇ ರೀತಿಯಾಗಿ ರುಬ್ಕೊಂಬಂದಿದ್ವಿ. ಬನ್ನಿ ಈಗ ನಾವು ಮೊದಲಿಗೆ ಎರಡು ಗ್ಲಾಸ್ನಷ್ಟು ಬೆಲ್ಲ ತೊಗೊಂಡಿದ್ವಲ್ಲ, ಸ್ವಲ್ಪ ಹಾಕ್ಕೊಂಡು ಮಾಡಿರೋ ಎಳ್ಳಿನ ಪುಡಿಯನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ ಯಾವ ರೀತಿಯಾಗಿ ಹಾಕ್ತಾಯಿದ್ದಾರೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಒಂದು ತಟ್ಟೆಯಲ್ಲಿ ತಗೋತಾ ಇದ್ದಾರೆ. ಹೋಳಿಗೆ ಮಾಡೋದಕ್ಕೆ ಎಳ್ಳಿನ ಪುಡಿ ಅಂತೂ ರೆಡಿ ಆಯಿತು. ಈಗ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದಾರೆ. ಈಗ ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋತಾ ನಾವು ಪೂರಿಗೆ ಯಾವ ರೀತಿಯಾಗಿ ಹಿಟ್ಟನ್ನ ನಾದ್ಕೋತೀವಿ ಅದೇ ರೀತಿಯಾಗಿ ಹಿಟ್ಟನ್ನು ನಾದ್ಕೋಬೇಕು ಹೋಳಿಗೆ ಮಾಡೋದಕ್ಕೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಹಿಟ್ಟನ್ನು ನಾದ್ತಾ ಇದ್ದಾರೆ ಅಂತ. ನಾನು ಮಾಡಿರೋ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ ನಾವು ಹಿಟ್ಟನ್ನು ಚೆನ್ನಾಗಿ ಹದವಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೋತೀವಿ ಅಂದರೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರ್ತವೆ. ಇಲ್ಲ ಅಂದರೆ ಅಲ್ಲಲ್ಲಿ ಹರಿದೋಗೋ ಚಾನ್ಸಸ್ ಕೂಡ ಇರ್ತವೆ ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ನಾದ್ತಾ ಇದ್ದಾರೆ ನಮ್ಮಮ್ಮ. ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾದ್ಕೋಬೇಕು, ತುಂಬಾ ಸ್ಮೂತಾಗಿರುತ್ತೆ ಹಿಟ್ಟು. ಬನ್ನಿ ಈಗ ಒಂದು ಬೌಲ್ ಒಳಗಡೆ ತೆಗೆದಿಟ್ಕೊಳ್ಳೋಣ. ಯಾಕೆ ಅಂದರೆ ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಒಂದು ಐದು ನಿಮಿಷವರೆಗೂ ನೆನೆಯೋಕ್ಕೆ ಬಿಡಬೇಕು. ಹಾಗಾಗಿ ಹಿಟ್ಟನ್ನ ಮೊದಲೇ ನಾದ್ಕೊಂಡಿದ್ದೀವಿ ನಾವು.
ಮೊದಲಿಗೆ ಮಾಡಿಟ್ಕೊಂಡಿರೋ ಎಳ್ಳಿನ ಪೌಡ್ರ್ ನಾದೋದಕ್ಕೆ ನೀರನ್ನು ಕಾಯಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದ್ರೆ ಮಾತ್ರ ಪೌಡ್ರ್ ನಾದೋದಕ್ಕೆ ಬರೋದು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಬನ್ನಿ ಈಗ ಪೌಡ್ರನ್ನ ಹಾಕೋತಾ ಇದ್ದಾರೆ. ಈಗ ಇದಕ್ಕೆ ಕುದಿಸಿರೋ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕೋತಾ ನಾದ್ಕೋಬೇಕು ಚೆನ್ನಾಗಿ. ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ಹಾಕ್ಕೊಂಡಿದ್ದಾರೆ. ಈಗ ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೋತಾರೆ. ನಮ್ಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕ್ಕೊಂಡು ನಾದ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಅಳಕಾಗ್ಬಿಡುತ್ತೆ. ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ನಾದ್ಕೋತಿದ್ದಾರೆ ಅಮ್ಮ ಅಂತ. ನಮ್ಮ ಹಳ್ಳೀಲಿ ತುಂಬಾ ಫೇಮಸ್ ನೋಡಿ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜೆ ರೊಟ್ಟಿ ಮತ್ತು ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಭರ್ತಾ ಎಲ್ಲನೂ ಮಾಡ್ತೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿ ನಾದ್ತಾ ಇದ್ದಾರೆ ಅಂತ. ಇದೇ ರೀತಿಯಾಗಿ ಹಿಟ್ಟನ್ನು ನಾದ್ಕೋಬೇಕು. ಯಾಕೆ ಅಂದರೆ ಹೋಳಿಗೆ ಮಾಡಬೇಕಾದ್ರೆ ಬಿರುಕು ಬಿರುಕು ಬಿಡಲ್ಲ, ಚೆನ್ನಾಗಿ ಸ್ಮೂತಾಗಿ ಬರ್ತದೆ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ನಾದ್ತಿದ್ದಾರೆ. ಇನ್ನೂ ಸ್ವಲ್ಪ ನೀರು ಕಡಿಮೆ ಆಗಿತ್ತು, ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ನಾದ್ತದೆ. ಈ ರೀತಿಯಾಗಿ ನಾದ್ಕೊಂಡ್ರೆ ಮಾತ್ರ ಹೋಳಿಗೆ ಪರ್ಫೆಕ್ಟಾಗಿ ಬರ್ತವೆ, ಇಲ್ಲಾಂದರೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಬನ್ನಿ ಹೋಳಿಗೆ ಮಾಡೋದಕ್ಕೆ ನಾದ್ಕೊಂಡಿರೋದನ್ನ ಒಂದು ಪ್ಲೇಟಲ್ಲಿ ಹಾಕಿದ್ದಾರೆ. ಈಗ ಹೋಳಿಗೆನ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ಬನ್ನೀಗ ನಾದ್ಕೊಂಡಿರೋ ಎಳ್ಳನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮೊದಲಿಗೆ ಮಾಡ್ಕೋತಾ ಇದ್ದಾರೆ. ನೋಡಿ ತುಂಬಾ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದಾರೆ. ಯಾರು ಬೇಕಾದರೂ ಮಾಡ್ಬೋದು ಈ ರೀತಿಯಾಗಿ ಎಳ್ಳು ಹೋಳಿಗೆನ, ಅಷ್ಟು ಚೆನ್ನಾಗಿರ್ತವೆ, ತಿನ್ನೋಕ್ಕೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದಾರೆ ನಮ್ಮಮ್ಮ ಇಲ್ಲಿ. ನೋಡಿ ಎಲ್ಲನೂ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ನೋಡಿ ಉಂಡೆಗಳಂತೂ ರೆಡಿ ಆಯಿತು. ಈಗ ಹೋಳಿಗೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲೇ ನಾದಿಟ್ಕೊಂಡಿರೋ ಹಿಟ್ಟನ್ನ ತೊಗೊಂಡಿದ್ದಾರೆ. ಈಗ ಈಗ ನಮಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಕ್ಕೊಂಡು ಮಿಕ್ಕಿರೋ ಹಿಟ್ಟನ್ನು ಸೈಡ್ಗೆ ಇಟ್ಟಿದ್ದಾರೆ. ಈಗ ಈ ರೀತಿಯಾಗಿ ಚೆನ್ನಾಗಿ ರೌಂಡ್ ಶೇಪಾಗಿ ಮಾಡ್ತಾಯಿದ್ದಾರೆ ನೋಡಿ. ನಮಗೆ ದೊಡ್ಡ ಬೇಕಾದರೆ ದೊಡ್ಡ ಹುಳ್ಳಿನ ಮಾಡ್ಕೋಬೋದು ಹೋಳಿಗೆಗೆ, ಸಣ್ಣ ಬೇಕಂದರೆ ಸಣ್ಣ ಹುಳ್ಳಿನೂ ಮಾಡ್ಕೋಬೋದು. ನಾವಿಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಹುಳ್ಳಿಗಳನ್ನ ಮಾಡ್ಕೋತಾ ಇದ್ದೀವಿ. ಈಗ ಎಲ್ಲ ಹುಳ್ಳಿಗಳನ್ನು ಚಪಾಟಿ ಆಕಾರವಾಗಿ ಮಾಡ್ತಾ ಇದ್ದಾರೆ. ಹೋಳಿಗೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ಮೊದಲಿಗೆ ಒಂದು ಹುಳ್ಳಿನ ತೊಗೊಂಡಿದ್ದಾರೆ. ನಾವು ಪೂರಿಗೆ ಯಾವ ರೀತಿಯಾಗಿ ತೀಡ್ಕೋತೀವಿ ಅದೇ ರೀತಿಯಾಗಿ ತೀಡ್ಕೋಬೇಕು.
ತೀಡ್ಕೊಂಡ ನಂತರ ಮೊದಲಿಗೆ ಮಾಡಿಟ್ಟಿರೋ ಎಳ್ಳಿನ ಉಂಡೆನ ಹಿಟ್ಟಿನ ಒಳಗಡೆ ಹಾಕಿ ನಾವು ಹೂರಣದ ಹೋಳಿಗೆ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಮಾಡ್ಕೋಬೇಕು. ತೋರಿಸ್ತಿದೆ ನೋಡಿ, ಸ್ವಲ್ಪ ಮೈದಾ ಹಿಟ್ಟಿನಲ್ಲಿ ಅದ್ದಿ ನಿಧಾನವಾಗಿ ತೀಡ್ಕೋಬೇಕು. ನಾವು ಸ್ವಲ್ಪ ಸಣ್ಣದಾಗಿ ಮಾಡಿದ್ದೀವಿ ಹೋಳಿಗೆ, ಜಾಸ್ತಿ ದೊಡ್ಡದಾಗಿ ಮಾಡೋಕೆ ಹೋದರೆ ಹರಿದೋಗೋ ಚಾನ್ಸಸ್ ಇರುತ್ತೆ. ಬನ್ನಿ ಈಗ ಇನ್ನೊಂದು ಹುಳ್ಳಿನೂ ತೊಗೊಂಡಿದ್ದಾರೆ, ಮತ್ತು ಪೂರಿ ಆಕಾರವಾಗಿ ತೀಡ್ತಾ ಇದ್ದಾರೆ. ಮತ್ತು ಒಂದು ಹುಣ್ ಎಳ್ಳಿನ ಉಂಡೆ ತೊಗೊಂಡು ನೋಡಿ ಅದೇ ರೀತಿಯಾಗಿ ತೀಡ್ತಾರೆ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ನೋಡಿ. ಬನ್ನಿ ಈಗ ಹಂಚು ಬಿಸಿ ಮಾಡೋಣ. ನೋಡಿ ಹಂಚು ಬಿಸಿಯಾಗಿದೆ. ಮಾಡಿಟ್ಕೊಂಡಿರೋ ಎಳ್ಳಿನ ಹೋಳಿಗೆನ ಹಾಕೋತಾ ಇದ್ದೀವಿ. ಇದಕ್ಕೆ ನಾವು ಎಣ್ಣೆ ಏನು ಹಾಕೋದೇ ಬೇಕಾಗಿಲ್ಲ, ಅದೇ ಎಣ್ಣೆ ಬಿಟ್ಬಿಡುತ್ತೆ. ಯಾಕೆಂದರೆ ನಾವು ನಾದಬೇಕಾದ್ರೆ ಚೆನ್ನಾಗಿ ಹದ ಬರೋವರೆಗೂ ನಾದ್ಕೋಬೇಕು, ಆಗ ಮಾತ್ರ ಎಣ್ಣೆ ಬಿಡುತ್ತೆ ಎಳ್ಳು, ಇಲ್ಲಾಂದರೆ ಬಿಡಲ್ಲ. ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ಸುಡ್ತಾ ಇದ್ದಾರೆ ಅಂತ. ನೋಡಿ ನೀವು ಕೂಡ ಮನೇಲಿ ಮಾಡ್ಬೋದು ಆರಾಮಾಗಿ, ತುಂಬಾ ಸಿಂಪಲ್ ನೋಡಿ, ತುಂಬಾ ಈಸಿ. ಕೇವಲ ಐದೇ ನಿಮಿಷದಲ್ಲಿ ಎಳ್ಳು ಹೋಳಿಗೆ ರೆಡಿ ಆಗಿಬಿಡ್ತವೆ. ಮತ್ತೊಂದು ಹೋಳಿಗೆ ಹಾಕಿದ್ದಾರೆ ನೋಡಿ ಸುಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ತಿರುವು ತಿರುವು ಹಾಕ್ತಾಯಿದ್ದಾರೆ ಅಮ್ಮ. ನಿಮಗೆ ಈ ಎಳ್ಳಿನ ಹೋಳಿಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಮನೇಲಿ ಯಾವ ರೀತಿಯಾಗಿ ಹೋಳಿಗೆನ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ನೋಡಿ ಎಳ್ಳು ಹೋಳಿಗೆ ಎಷ್ಟು ಚೆನ್ನಾಗಾಗಿದ್ದಾವೆ, ತುಂಬಾ ಈಸಿಯಾಗಿ ಮಾಡಿ ತೋರಿಸಿದ್ದಾರೆ ನೋಡಿ ನಮ್ಮಮ್ಮ. ಈ ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.